Friends, good morning, happy Sunday. Sunday has a fun day. ಎಲ್ಲರೂ ಹೇಗಿದ್ದೀರಾ? ನನ್ನ ಮಗ ಈಗ 10 ಗಂಟೆಗೆ ಹೇಳ್ತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ, ಇನ್ನೂ ಎದ್ದಿಲ್ಲ, ಉಲ್ಡಾಡ್ದಿದ್ದಾನೆ, ಅಳ್ತಾ ಇದ್ದಾನೆ, ಎದ್ದೆದ್ದಾನೆ ಹಾಸಿಗೆಲೆ. ಇವರಪ್ಪ ಸಲೂನಿಗೆ ಹೋಗಿದ್ದಾರೆ, ಹೇರ್ ಕಟ್ ಮಾಡಿಸ್ಕೊಬರ್ತೀನಿ ಅಂತ. ಈಗ ನಾನು ಒಬ್ಬಳೆ ತಿಂಡಿ ಮಾಡಿಡ್ಕೊ ಕೂತೀನಿ. ಪಲಾವ್ ಮಾಡಿಟ್ಟಿದ್ದೀನಿ, ಯಾರೂ ತಿನ್ನೋಕ್ಕಿಲ್ಲ, ಒಬ್ಬಳೆ ಅಂತ ತಿನ್ನೋದಂತ ನಾನು ತಿಂದಿಲ್ಲ. ಈಗ ನೋಡಿ, ಸಣ್ಣ ಬುದ್ಧಿ ಬಂದದ್ದು ಈಗ ಬಿಟ್ಟು ಸೀಪದು. ಸಣ್ಣಕ್ಕಿರ್ತಾ ಸೀಪ್ತಾರೆ, ಈಗ ಇವನು ಈಗ ಸೀಪ್ತಿದ್ದಾನೆ. ಚಲೋ, ನಾನೊಂದು ಸ್ವಲ್ಪ ಚೀರಪ್ ಮಾಡಿ ಬರ್ತೀನಿ, ಓಕೆನಾ? ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕೆಲಸ ಮುಗಿಸಿ ಬಂದೆ ಭೇಟಿ ಆಗಲು. ಈಗ 2-3 ದಿನದಿಂದ ಆರೋಗ್ಯ ಸರಿ ಇಲ್ಲ ಕಣ್ರಿ, ಶೀತ ಕಡಿಮೆ ಆಗ್ತಾಯಿಲ್ಲ. ಇವಾಗ ನೋಡ್ರಿ, ನೋಡಿ ಇಲ್ಲಿ, ಇದು ಜ್ವರ ಕೇಳೋದು ಆ್ಯಕ್ಚುಲಿ. ಸಿ ಇಲ್ಲಿ ಇಲ್ಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ ಇವೆಲ್ಲ. ಮತ್ತು ಫ್ರೆಂಡ್ಸ್ ಸಮಾಚಾರ, ಇವತ್ತು ನಮ್ಮ ಬಿಲ್ಡಿಂಗ್ ಕಡೆ JCB ಬಂದಿದೆ, ಎಲ್ಲ ಮಟ್ಟು ಗಿಟ್ಟಲ್ಲಿ ತೆಗೆದು ಲೆವೆಲ್ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ತೋರಿಸ್ತೀನಿ. ಸಿ ನೋಡಿದ್ರಾ ಫ್ರೆಂಡ್ಸ್? ಆ್ಯಕ್ಚುಲಿ ಇವತ್ತೇನು ಗೊತ್ತಾ, ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಬಿಗ್ ಬಾಸ್ ನೋಡೋಕೆ ಹೇಳಿದ್ದೆ. ಆಮೇಲೆ ಇವರಿಬ್ಬರು ಅಪ್ಪ ಮಗ ಊಟ ಮಾಡಿ ಮಲಗಿಬಿಟ್ಟಿದ್ರಾ. ಇಲ್ಲಿ ನೋಡಿ, ಆರೋಗ್ಯನೇ ಸರಿ ಇಲ್ಲ ರೀ ನಂದು. ಇಲ್ಲಿ ನೋಡಿ, ಯಾರಿಗೆ ಹೇಳೋಣ ಇವನ್ನೆಲ್ಲ? ಇವು ನೋಡೋಕೆ ಸಣ್ಣ ಸಣ್ಣ ಭಾರಿ ಬಾಧೆ ಕೊಡ್ತಾವೆ, ದೊಡ್ಡ ಗಾಯಗಳೇ ಏನು ಅನ್ಸಲ್ಲ, ಇದಂತೂ ಇಂಥವೇ ಭಾರಿ ಹಿಂಸೆ ಮಾಡ್ತಿದ್ದಾವೆ ಇವು. ನೋವನ್ನು ತಡ್ಕೋಬೋದು, ಇವೆಲ್ಲ ತುಟಿ ಮೇಲೆ ಎದ್ದಿದಾವಲ್ಲ, ನರ ಹಿಂಸೆ. ಸಂಡೇ ಆ್ಯಕ್ಚುಲಿ ಇವತ್ತು ಚೆನ್ನಾಗಿತ್ತು. ಅಂದರೆ ಬೆಳಗ್ಗೆ ಪಲಾವ್ ಮಾಡಿದೆ, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಖತ್ತಾಗಿತ್ತು. ಯಾರು ಹೊಗಳ್ತಿಲ್ಲ, ಅದು ಹೊಗಳಿದ್ರು, ಆದರೆ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಮಧ್ಯಾಹ್ನ ಊಟ ಚೆನ್ನಾಗಿತ್ತು, ಚಿಕನ್ ಮಾಡಿದ್ವಿ. ರಾತ್ರಿ ಊಟನೇ ಈಗ ಸೂಪರಾಗಿತ್ತು. ಚಪಾತಿ ಮತ್ತು ಮೊಟ್ಟೆ ಬೇಯಿಸಿ ಹಿಂಗೆ ತುರಿದು ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ವಿ. ಎಲ್ಲ ಚೆನ್ನಾಗಿತ್ತು, ಆದರೆ ಏನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ವ್ಲಾಗೇ ಮಾಡಲಿಲ್ಲ ಇವತ್ತು. ಹಿಂಗೆ ಟೈಮ್ ಪಾಸ್ ಮಾಡಿಬಿಟ್ಟೆ. ಬಿಗ್ ಬಾಸು ಅದು ಇದು ನನ್ನ ಮಗನ ಜೊತೆ ಮಾತಾಡ್ತಾ ಆಟ ಆಡ್ತಾ ಟೈಮ್ ಪಾಸ್ ಮಾಡಿಬಿಟ್ಟೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಈಗಲೂ ಏನು ಮಲಗಿದ್ದಾನೆ ಅಂದ್ಕೊಂಡಿದ್ದೀರಾ? ಅವರಪ್ಪನ ಮೈ ಮೇಲೆ ಹತ್ಕೊಂಡು ಕುಣಿತಾ ಇದ್ದಾನೆ. ಹಾಸಿಗೆ ಹಾಸಿನೆಲ್ಲ ಕಿತ್ತು ಎಳೆದು ಬಿಸಾಡ್ತಿದ್ದಾನೆ. ಲೈಟ್ ಆಫ್ ಆಗೋ ತನಕ ಅವ್ನು ಒಂದಾಡಲ್ಲ, ಅದೇ ಥರ ಮಾಡ್ತಿರ್ತಾನೆ. ಲೈಟ್ ಆಫ್ ಆದ ತಕ್ಷಣ ಚುಪ್ ಚಾಪಾಗಿ ಮಲ್ಕೊತಾನೆ. ಕತ್ತಲೆ ಆದರೆ ಸ್ವಲ್ಪ ಭಯ ಬೀಳ್ತಾನೆ. ಲೈಟ್ ಆಫ್ ಆದ ತಕ್ಷಣ ನಾನು ಹುಡುಕ್ತಾನೆ, ಇಲ್ಲ ಅವ್ರನ್ನ ಹುಡುಕ್ತಾನೆ. ಭಯ ಇದೆ, ಭಯ ಇರ್ಬೇಕಲ್ಲ, ಇಲ್ಲಾಂದರೆ ಕಷ್ಟ. ಇವಕ್ಕೆಲ್ಲ ಎಂತ ಮಾಡೋ, ಕೊಬ್ಬರೆಣ್ಣೆ ಹಚ್ಕೊಂಡಿದ್ದೀನಿ, ಎಲ್ಲದಕ್ಕೂ ಮದ್ದು ಕೊಬ್ಬರೆಣ್ಣೆ ಅಂತ. ಹೀಟಿಗೆ ಎದ್ದಿದೆ ಅನಿಸುತ್ತೆ, ಜ್ವರಕ್ಕೆ ಹೀಟಿಗೆ ಗೊತ್ತಾಗ್ತಾ ಇಲ್ಲ. ಇದು ನನ್ನ ಮಗ ಮೊಬೈಲಲ್ಲಿ ಹೊಡೆದಿದ್ದು.
ನೋಡಿ, ಇದ್ದಾರು ತಡ್ಕೋಬೋದು, ಇದೊಂಥರ ಹಿಂಸೆ, ನೋವಿಗಿಂತ ಒಂಥರ ಇರಿಟೇಷನ್ ಆಗ್ತಿದೆ ಇದು. ಮತ್ತು ಫ್ರೆಂಡ್ಸ್, ಸಂಡೇ ಎಲ್ಲರದು ಹೇಗಿತ್ತು? ನಮ್ಮ ಸಂಡೇ ಕಳೆದೇ ಹೋಯ್ತು ಇದೇ ಥರ. ಕೊತ್ತದನೆ ಅಲ್ಲೆಲ್ಲ ಬಂದಿದ್ದಾವೆ, ಊಟ ಮಾತ್ರ ಮಾಡಲ್ಲ. ಮತ್ತು ಫ್ರೆಂಡ್ಸ್, ಹೇಗಿದೆ, ಏನು ಸಮಾಚಾರ? ಆ್ಯಕ್ಚುಲಿ ಇಲ್ಲೇನು ಗೊತ್ತಾ, ಚಳಿನೇ ಇಲ್ಲ ಕಣ್ರಿ, ಸೆಕೆ ಸೆಕೆ ಆಗ್ತಿದೆ. ರಾತ್ರಿನೂ ಸೆಕೆ, ಡೋರೆಲ್ಲ ತಕ್ಕೊಂಡು ಮಲ್ಗಕ್ಕೆ ಶುರು ಮಾಡಿದ್ದೆ. ನನ್ನ ಮಗ ಪಾಪ ರಾತ್ರಿ ಎದ್ದು ಕೂತ್ಕೊಂಡಿದ್ದ, ನಂಗೆ ನೋಡಿ ಪಾಪ ಅನಿಸ್ತು ಅವನ್ನ. ಎದ್ದು ಕೂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಹೋಗ್ತಿದ್ದ, ಅವಾಗ ಹೇಳ್ದೆ ನಾನು. ಓಕೆ ಫ್ರೆಂಡ್ಸ್, ಮುಖ ಎಲ್ಲ ತೊಳೆದು ಹಚ್ಕೊಳ್ಳೋದೆಲ್ಲ ಹಚ್ಚಾಯಿತು. ಈಗ sleeping time. Okay, bye, good night.